ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಿನ್ನೆ ನಡೆದಿರುವ N M M S ಪರೀಕ್ಷೆಯ ಸಮಾಜ ವಿಜ್ಞಾನ ಪ್ರ ಸಂಬಂಧಿಸಿದಂತಹ ಪ್ರಶ್ನೆಗಳ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೇರವಾಗಿ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರದ ಆಯ್ಕೆಯನ್ನು ಗುರುತಿಸಿ ಅಂದಾಗ ಹಾಲನ ಗಾಥಾ ಸಪ್ತಸತಿ, ಬಾಣಭಟ್ಟನ ಹರ್ಷಚರಿತೆ, ಪಂಪನ ವಿಕ್ರಮಾರ್ಜುನ ವಿಜಯ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ. ಸರಿಯಾಗಿರ್ತಕ್ಕಂಥ ಉತ್ತರ ಸಿ ಆಗುತ್ತೆ. ಈ ಕೆಳಗಿನ ವ್ಯಾಖ್ಯೆಗಳನ್ನು ಓದಿ ಮತ್ತು ಸರಿಯಾದ ಆಯ್ಕೆಯ ಉತ್ತರವನ್ನು ಸೂಚಿಸಿ ಅಂದಾಗ ಪ್ರಾಚೀನ ಭಾರತದ ಮೇಲೆ ಉತ್ತರ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ, ವಾಯುವ್ಯ ಭಾರತದಲ್ಲಿನ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮೂಲಕ ಹೆಚ್ಚಿನ ದಾಳಿಗಳು ಸಂಭವಿಸಿವೆ ಅಂದಾಗ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗುತ್ತೆ? ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರಾಚೀನ ಭಾರತದ ಮೇಲೆ ಉತ್ತರ ಹಿಮಾಲಯಗಳ ಮೂಲಕ ಆದ ಅತಿಕ್ರಮಣಗಳು ವಿರಳ. ಎಸ್ ಏನು ಕೂಡ ಸರಿ ಇದೆ, ಬಿ ಏನು ಕೂಡ ಸರಿ ಇದೆ. ಮೂವತ್ತೇಳು ಸರಿಯಾಗಿರ್ತಕ್ಕಂಥ ಉತ್ತರ ಎ ಆಗುತ್ತೆ. ಪ್ರಾಕ್ತನ ಶಾಸ್ತ್ರಜ್ಞರು ವಲಸೆ ಬದುಕು ಸ್ಥಿರಗೊಂಡ ಕಾಲದ ನೆಲಮನೆಯನ್ನು ಎಲ್ಲಿ ಪತ್ತೆ ಹಚ್ಚಿದಾರಪ್ಪ ಅಂದ್ರೆ ಕಾಶ್ಮೀರದ ಬುರ್ಜೋಮ್ನಲ್ಲಿ ಪತ್ತೆ ಹಚ್ಚಿರ್ತಕ್ಕಂಥದ್ದು. ವೇದಗಳ ಕಾಲದಲ್ಲಿ ಶ್ರೋತ್ರಗಳನ್ನು ಪಠಿಸುವವನನ್ನ ಹೀಗೆ ಕರೀತಿದ್ರು ಅಂದ್ರೆ ಹೋತ್ರಿ ಅಂತ ಕರೀತಾ ಇದ್ರು. ಆಸ್ಟೇಕರು ಈ ಸರೋವರ ದ್ವೀಪವೊಂದರ ಮೇಲೆ ತಮ್ಮ ನಗರವನ್ನು ಕಟ್ಟಿಕೊಂಡ್ರು ಅಂದಾಗ ಅದು ಟಿಟಿಕಾಕ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಸಂಘರ್ಷವಲ್ಲ ಸೌಹಾರ್ದ, ವಿನಾಶವಲ್ಲ ಸ್ವೀಕಾರ, ವೈಮನಸ್ಸಲ್ಲ ಸಾಮರಸ್ಯ ಮತ್ತು ಶಾಂತಿ ಎಂಬ ಮಾತುಗಳನ್ನು ಚಿ ಯಾರು ಹೇಳ್ತಾರಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದ ಅವರು ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಹೇಳ್ತಾರೆ. ಗೌತಮ ಬುದ್ಧನಿಗೆ ಸಂಬಂಧಿಸಿದಂತೆ ಸಾರನಾಥದ ಜಿಂಕೆ ವನದ ಪ್ರಾಮುಖ್ಯತೆ ಏನಪ್ಪಾ ಅಂದ್ರೆ ಬುದ್ಧ ತನ್ನ ಮೊಟ್ಟ ಮೊದಲನೇ ಬೋಧನೆಯನ್ನು ಇಲ್ಲಿ ಮಾಡಿದನು. ಭಾರತದ ಮೇಲೆ ದಾಳಿ ಮಾಡಿದ ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ಹಿಂದಿರುಗಿ ಮರಣ ಹೊಂದಿದ್ದೆ ಎಲ್ಲಪ್ಪ ಅಂದ್ರೆ ಬ್ಯಾಬಿಲೋನಿಯಾದಲ್ಲಿ ಮರಣವನ್ನು ಹೊಂದ್ತಾನೆ. ಈ ಚಿತ್ರದಲ್ಲಿ ತೋರಿಸಿರ್ತಕ್ಕಂಥದ್ದು ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಸಿಂಧೂ ಸರಸ್ವತಿ ನಾಗರಿಕತೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಚಿತ್ರದಲ್ಲಿನ ವ್ಯಕ್ತಿಯನ್ನು ಗುರುತಿಸಿ ಅಂದಾಗ ತಮಗೆಲ್ಲ ಗೊತ್ತು, ತಾವೆಲ್ಲ ಐಡೆಂಟಿಫೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಯಾರಪ್ಪ ಅಂದ್ರೆ ಚಂದ್ರಶೇಖರ್ ಆಜಾದ್ ಅಂತಕ್ಕಂಥದ್ದು. ಇವುಗಳಲ್ಲಿ ಮಂದಗಾಮಿಗಳ ಸರಿಯಾದ ಗುಂಪನ್ನು ಹೇಳೋದಾದ್ರೆ ದಾದಾಬಾಯಿ ನೌರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲ್ ಕೃಷ್ಣ ಗೋಖಲೆ, ಇಲ್ಲಿ ಬೇರೆ ಬೇರೆಯವರನ್ನು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನಲವತ್ತೇಳಕ್ಕೆ ಬರುವುದಾದ್ರೆ ಈ ಒಂದು ಆಸ್ಟ್ರೇಲಿಯಾ ಮಧ್ಯಭಾಗದಲ್ಲಿ ಏನು ಹಾದೋಗಿದೆ ಅಂದಾಗ ಮಕರ ಸಂಕ್ರಾಂತಿ ವೃತ್ತ ಹಾದೋಗಿರ್ತಕ್ಕಂಥದ್ದು. ತಾವೆಲ್ಲ ಸ್ವಲ್ಪ ಸರಿಯಾಗಿ ನೋಡ್ತಕ್ಕಂಥದ್ದು. ನಾ ಶಿಲೆಗಳ ಶಿಥಿಲೀಕರಣಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಗುಂಪನ್ನು ಆಯ್ಕೆ ಮಾಡಿ ಅಂತ ಅಂತ ಬಂದಾಗ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗುತ್ತೆ? ಡಿ ಆಗುತ್ತೆ. ಯಾಕಂದ್ರೆ ಎ ಬಿ ಸಿ ಮೂರು ಹೇಳಿಕೆಗಳು ಸರಿಯಾಗಿರ್ತಕ್ಕಂಥದ್ದು. ಇನ್ನು ನಲವತ್ತೊಂಬತ್ತಕ್ಕೆ ಬರೋಣ. ನಲವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡಿದಾಗ ಅರವತ್ತೊಂದರಲ್ಲಿ ಒಪ್ಪಂದ ಆಯಿತು, ಭಾರತೀಯ ಸ್ಥಾಪನೆ ಅಂತಕ್ಕಂಥದ್ದು. ಹೀಗಾಗಿ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಆಕಾಶದತ್ತೆ ಹೋದಂತೆ ಅವರ ಮೋಡಗಳು ಬಂದಾಗ ಇಲ್ಲಿ ಕೂಡ ಡಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇನ್ನು ಐವತ್ತೊಂದನೇ ಚಿತ್ರಕ್ಕೆ ಬಂದಾಗ ಇಲ್ಲಿ ಬರ್ತಕ್ಕಂಥ ಸರಿಯಾದ ಉತ್ತರ ಎ ಆಗುತ್ತೆ, ಉತ್ತರಾರ್ಧಗೋಳ ಅಂತಕ್ಕಂಥದ್ದು. ಇನ್ನು ಐವತ್ತೆರಡಕ್ಕೆ ಬಂದಾಗ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗುತ್ತೆ? ಉಷ್ಣ ವಲಯ ಆಗುತ್ತೆ. ಐವತ್ಮೂರಕ್ಕೆ ಬಂದಾಗ ನಗ್ನೀಕರಣ, ನದಿಗಳ ನಗ್ನೀಕರಣದ ಉಂಟಾಗ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಮೆಕ್ಕಲು ಬೀಸಣಿಕೆ ಮತ್ತು ನದಿ ತಿರುವುಗಳು ಅಂತಕ್ಕಂಥದ್ದು. ಸಿ ಸರಿಯಾಗಿರ್ತಕ್ಕಂಥದ್ದು. ಐವತ್ನಾಲ್ಕಕ್ಕೆ ಬಂದಾಗ ಏನೇನು ಏನು ಬದಲಾಗುತ್ತೆ ಅಂತಕ್ಕಂಥದ್ದು ನೋಡಿದಾಗ ಗ್ರಾನೈಟ್ ಏನಾಗುತ್ತಪ್ಪ ಅಂದ್ರೆ ನೀಸ್ ಆಗುತ್ತೆ ಅಂತಕ್ಕಂಥದ್ದು. ಸುಣ್ಣದ ಕಲ್ಲು ಹೋಗಿ ಏನಾಗುತ್ತೆ ಅಂದ್ರೆ ಗ್ರಾಫೈಟ್ ಆಗುತ್ತೆ, ಸಾರಿ ಸುಣ್ಣದ ಕಲ್ಲು ಅಂತಕ್ಕಂಥದ್ದು ಮಾರ್ಬಲ್ ಆಗುತ್ತೆ, ಅಂದ್ರೆ ಅಮೃತಶಿಲೆ ಆಗುತ್ತೆ. ಬಸಾಲ್ಟ್ ಅಂತಕ್ಕಂಥದ್ದು ಶಿಷ್ಟ ಆಗುತ್ತೆ, ಕಲ್ಲಿದ್ದಲು ಹೋಗಿ ಗ್ರಾಫೈಟ್ ಆಗುತ್ತೆ. ಹೀಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗುತ್ತಪ್ಪ ಅಂದ್ರೆ B is the right answer ಆಗುತ್ತೆ. ಐವತ್ತೈದಕ್ಕೆ ಬರೋದಾದ್ರೆ ಇವುಗಳಲ್ಲಿ ನಿರಂತರ ಮಾರುತ ಸರಿಯಾದ ಗುಂಪನ್ನು ಹೇಳೋದಾದ್ರೆ ಅದು ವಾಣಿಜ್ಯ, ಪ್ರತಿ ವಾಣಿಜ್ಯ ಮತ್ತು ಧ್ರುವೀಯ ಮಾರುತಗಳಾಗ್ತವೆ. ಐವತ್ತಾರಕ್ಕೆ ಬರೋದಾದ್ರೆ ಪ್ಲೇಟೋ ಅರಿ ರಿಪಬ್ಲಿಕ್ ಅನ್ನು ಬರೆದರೆ, ಅರಿಸ್ಟಾಟಲ್ ಪಾಲಿಟಿಕ್ಸ್ ಅನ್ನು ಬರೀತಾರೆ, ಕೌಟಿಲ್ಯ ಅರ್ಥಶಾಸ್ತ್ರವನ್ನು ಬರೀತಾರೆ. ಐವತ್ತಾರರ ಸರಿ ಉತ್ತರ ಏನಾಗುತ್ತೆ ಅಂದ್ರೆ ಡಿ ಆಗ್ತಕ್ಕಂಥದ್ದು. ರಾಜ್ಯಗಳು ಪ್ರಜೆಗಳನ್ನು ಉತ್ತಮ ಜವಾಬ್ದಾರಿ ಸುಸಂಸ್ಕೃತ ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ ರಾಜ್ಯಶಾಸ್ತ್ರ ಆಗುತ್ತೆ. ಆಸ್ಟ್ರೇಲಿಯಾದ ಕ್ರಿಕೆಟ್ ಆಟಗಾರನೊಬ್ಬ ಸರಣಿ ಪಂದ್ಯಗಳಲ್ಲಿ ಭಾರತಕ್ಕೆ ಬಂದಾಗ ಅವನ ಭಾರತದ ತಾತ್ಕಾಲಿಕ ನಿವಾಸಿ ಆಗ್ತಾನೆ ಅಂತಕ್ಕಂಥದ್ದು. ಇನ್ನು ಐವತ್ತೊಂಬತ್ತು ಪ್ರಶ್ನೆಗೆ ಬರೋದಾದ್ರೆ ಈ ದೇಶವು ತನ್ನ ದೇಶದ ಮಹಿಳೆಯರನ್ನು ವಿವಾಹ ಮಾಡಿಕೊಳ್ಳಲಿಕ್ಕೆ ಅವಕಾಶ ಪೌರತ್ವ ನೀಡ್ತಕ್ಕಂಥದ್ದು ಜಪಾನ್. ಅರವತ್ತಕ್ಕೆ ಬರೋದಾದ್ರೆ ಕಡಿಮೆ ಖರ್ಚಿನಲ್ಲಿ ಶೀಘ್ರವಾಗಿ ವ್ಯಾಜ್ಯಗಳನ್ನು ಯಾರು ಬಗೆಹರಿಸ್ತಾರಪ್ಪ ಅಂದ್ರೆ ಜನತಾ ನ್ಯಾಯಾಲಯ ಬಗೆಹರಿಸ್ತಕ್ಕಂಥದ್ದು. ಅರವತ್ತೊಂದಕ್ಕೆ ಬರೋದಾದ್ರೆ ಭಾರತ ನೌಕಾಪಡೆ ಜಗತ್ತಿನಲ್ಲಿ ಆರನೇ ಅತಿ ದೊಡ್ಡ ನೌಕಾದಳವಾಗಿದೆ. ಭಾರತ ನೌಕಾಪಡೆ ಮುಖ್ಯ ಕಚೇರಿ ಹೊಸದಿಲ್ಲಿಯಲ್ಲಿ ಅಂದಾಗ ಇಲ್ಲಿ ಒಂದು ಹೇಳಿಕೆ ತಪ್ಪಾಗಿದೆ, ಒಂದನೇ ಹೇಳಿಕೆ, ಯಾಕಂದ್ರೆ ಅದು ಆರನೇದ್ದಲ್ಲ ಏಳನೇದ್ದು ಇರ್ತಕ್ಕಂಥದ್ದು. ಹೇಳಿಕೆ ಒಂದು ತಪ್ಪು, ಹೇಳಿಕೆ ಎರಡು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಅರವತ್ತ ಎರಡನೇ ಪ್ರಶ್ನೆಗೆ ಬರೋದಾದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ನೆದರ್ಲ್ಯಾಂಡ್ ಹೇಗೆ ನಿಲ್ಲಲು ಸರಿಯಾಗಿರ್ತಕ್ಕಂಥದ್ದು, ಇದು ರಾಷ್ಟ್ರಗಳ ಮಧ್ಯೆ ವಿವಾದಗಳನ್ನು ಬಗೆಹರಿಸ್ತಕ್ಕಂಥದ್ದು. ಹೀಗಾಗಿ ಎ ಸರಿಯಾಗಿರ್ತಕ್ಕಂಥ ಸಾರಿ ಇದರ ಅರವತ್ತೆರಡನೇ ಉತ್ತರ ಏನಪ್ಪಾ ಅಂದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ನೆದರ್ಲ್ಯಾಂಡ್ ಹೇಗೆ ನಗರದಲ್ಲಿ ಇದು ಕೂಡ ಸರಿಯಾಗಿದೆ, ಸರಿ ಇದು ಕೂಡ ಸರಿಯಾಗಿದೆ. ಹೇಳಿಕೆ ಒಂದು ಮತ್ತು ಎರಡು ಏನಾಗಿದೆ ಸರಿಯಾಗಿರ್ತಕ್ಕಂಥದ್ದು. B is the right answer. ವಿಶ್ವಸಂಸ್ಥೆಯ ಸಂಸತ್ತಿನಂತೆ ಯಾವುದು ಕಾರ್ಯನಿರ್ವಹಿಸುತ್ತಪ್ಪ ಅಂದ್ರೆ ಮಹಾಸಭೆ, ಅದನ್ನು ಜನರಲ್ ಅಸೆಂಬ್ಲಿ ಅಂತ ಕರಿತೀವಿ. ಈ ಚಿಹ್ನೆ ಎದಕ್ಕೆ ಸೇರಿದೆಪ್ಪ ಅಂದ್ರೆ ಭಾರತದ ಭೂಸೇನೆಗೆ ಸೇರಿದೆ. ಸಮಾಜಶಾಸ್ತ್ರ ಪಿತಾಮಹ ಯಾರಪ್ಪ ಅಂದ್ರೆ ಅಗಸ್ಟ್ ಕಾಮ್ಟೆ ಆಗಿರ್ತಕ್ಕಂಥದ್ದು. ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದವರು ಯಾರು ಅಂತ ಬಂದಾಗ ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಮೆಕೆವರ್ ಅಂಡ್ ಫೇಸ್ ಇರ್ತಕ್ಕಂಥದ್ದು. ತುಷ್ಟಿಗುಣ ಎಂದರೆ ನಮ್ಮ ಬಯಕೆಗಳನ್ನು ತೃಪ್ತಿಪಡಿಸ್ತಕ್ಕಂಥ ಶಕ್ತಿ. ಉತ್ಪಾದನಾ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಗುಂಪನ್ನ ಗುರುತಿಸಿ ಇಲ್ಲಿ ಅದರಲ್ಲಿ ಉತ್ಪಾದನೆ ಆಗುತ್ತೆ ಅಂತ ಬಂದಾಗ ಪಶುಪಾಲನೆ, ಮೀನುಗಾರಿಕೆ ಮತ್ತು ಗಣಿಗಾರಿಕೆ ಸರಿಯಾಗಿರ್ತಕ್ಕಂಥದ್ದು. ಅರವತ್ತೊಂಬತ್ತಕ್ಕೆ ಬರೋದಾದ್ರೆ ಭಾರತ ತನ್ನ ಆಂತರಿಕ ಬಳಕೆ ಕಚ್ಚಾದ ಇದು ಏನಾಗುತ್ತಪ್ಪ ಅಂದ್ರೆ ಆಮದು ಆಗುತ್ತೆ. ಕಬ್ಬಿಣದಿಂದ ಸಕ್ಕರೆ ತಯಾರಿಸೋದು ಏನಾಗುತ್ತೆ ಅಂದ್ರೆ ಉತ್ಪಾದನೆ ಆಗುತ್ತೆ. ಇದಿಷ್ಟು ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನು ತಮ್ಗೆ ಕೊಡ್ತಾ ಇದ್ದೀನಿ. Thank you for watching.